ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದಲೇ ರಾಜ್ಯದ ಮೂರು ಕ್ಷೇತ್ರಗಳ ಮತದಾನದ ಕೌಂಟಿಂಗ್ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಈ ಕುರಿತ Updates ಏನಿದೆ?
ನಂದಿನಿ, ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂತ ಉಪಸಮರಕ್ಕೆ ಈಗ ಫಲಿತಾಂಶಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಬಹುಶಃ ಇನ್ನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಯಾರು ಗೆಲ್ತಾರೆ ಈ ಮೂರು ಕ್ಷೇತ್ರಗಳಲ್ಲಿ ಅನ್ನೋ ಸ್ಪಷ್ಟ ಚಿತ್ರಣ ಗೊತ್ತಾಗಿರುತ್ತೆ. ಫಲಿತಾಂಶವೂ ಸಹ ಹೊರ ಬಂದಿರುತ್ತೆ. ನಾಳೆಯೇ ಮತದಾನದ ಏನು ಮತದಾನ ಮಾಡಿದ್ದಾರೆ ಆ ಎಲ್ಲ ಮತಗಳ ಎಣಿಕೆಯ ದಿನ ನಾಳೆ ಬೆಳಗ್ಗೆಯೇ ಆರಂಭವಾಗುತ್ತೆ. ಎಂಟು ಗಂಟೆಗೆ ಮತ ಎಣಿಕೆ ಆರಂಭವಾಗುತ್ತೆ. ಮತ ಎಣಿಕೆ ಆರಂಭವಾಗಿ ಬಹುಶಃ ಒಂದು ಒಂದು ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆ ಒಳಗೆ ಪೂರ್ಣ ಚಿತ್ರಣ ಸಿಗುವ ಸಾಧ್ಯತೆ ಇದೆ. ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗೆ ಯಾವ ಸಂದರ್ಭದಲ್ಲಾದ್ರೂ ಸಹ ಈ ಮೂರು ಕರ್ನಾಟಕದ ಮೂರು ವಿಧಾನಸಭಾ ಕ್ಷೇತ್ರ ಏನಿದೆ, ಮೂರು ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶ ಹೊರಬೀಳಬಹುದು. ಚನ್ನಪಟ್ಟಣ, ಸಂಡೂರು ಮತ್ತೆ ಶಿಗ್ಗಾವಿ ಈ ಮೂರು ವಿಧಾನಸಭಾ ಕ್ಷೇತ್ರಗಳ ಫಲಿತಾಂಶ ಮಧ್ಯಾಹ್ನ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಸ್ಪಷ್ಟ ಚಿತ್ರಣ ಸಿಗುವ ಎಲ್ಲಾ ಸಾಧ್ಯತೆ ಇದೆ. ಹಾಗಾಗಿ ಇಡೀ ರಾಜ್ಯದ ಗಮನ ಅತ್ತ ಕಡೆ ಇದೆ. ನಾಳೆಯ ಮತ ಎಣಿಕೆಯಲ್ಲಿ ಏನಾಗುತ್ತೆ, ಈಗಾಗಲೇ ಆ ಮತ ಎಣಿಕೆ ಮತದಾನದ ನಂತರದ ಸಮೀಕ್ಷೆಗಳು, ಎಕ್ಸಿಟ್ ಪೋಲ್ ಫಲಿತಾಂಶಗಳು ಈಗಾಗಲೇ ಜನರ ಮನದಲ್ಲಿದೆ. ಹಾಗಾಗಿ ಎಕ್ಸಿಟ್ ಪೋಲ್ ಅಲ್ಲಿ ಏನು ಸಂಸ್ಥೆಗಳು ಮಾಡಿದ್ವು ಅದು ಸರಿಯಾಗುತ್ತಾ ಅಥವಾ ಅದೇನಾದ್ರೂ ಬದಲಾಗುತ್ತಾ ಉಲ್ಟಾ ಆಗುತ್ತಾ ಅಂತಕ್ಕಂತ ಒಂದು ಕುತೂಹಲ ಜನರಲ್ಲಿದೆ. ಈಗೇನು ಎಕ್ಸಿಟ್ ಪೋಲ್ಗಳ ಪ್ರಕಾರ ಮೂರು ಪಕ್ಷಕ್ಕೂ ಸಹ ಒಂದೊಂದು ಸ್ಥಾನ ಸಿಗಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಇದು ಏನಾಗುತ್ತೆ, ಆ ಎಕ್ಸಿಟ್ ಪೋಲ್ ನಂತೆ ಮೂರು ಪಕ್ಷಗಳಿಗೂ ಒಂದೊಂದು ಸ್ಥಾನ ಸಿಗುತ್ತಾ ಅಥವಾ ಮತ್ತೇನಾದ್ರೂ ಪರಿಸ್ಥಿತಿಯಲ್ಲಿ ಬದಲಾವಣೆ ಆಗುತ್ತಾ ಅಂತಕ್ಕಂಥ ಕುತೂಹಲ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಶಿಗ್ಗಾವಿ, ಸಂಡೂರು ಮತ್ತು ಚನ್ನಪಟ್ಟಣದಲ್ಲಿ ಮತ ಎಣಿಕೆ ಆರಂಭವಾಗುತ್ತೆ. ಅದ್ರ ಕಡೆ ಎಲ್ಲರ ಗಮನ ಈಗ ನಿಂತಿದೆ. ನಂದಿನಿ,
ಹಾಗೆ ಚನ್ನಪಟ್ಟಣದಲ್ಲಿ ಬೆಟ್ಟಿಂಗ್ ಕೂಡ ಜೋರಾಗಿ ನಡೀತಾ ಇದೆ. ಇಬ್ಬರು ಅಭ್ಯರ್ಥಿಗಳ ನಡುವೆ ಪೈಪೋಟಿ ಏರ್ಪಟ್ಟಿದೆ. ಈ ಕುರಿತ ಮಾಹಿತಿ ಏನಿದೆ?
ಆ ಬೆಟ್ಟಿಂಗ್ ಚುನಾವಣಾ ಸಂದರ್ಭದಲ್ಲಿ ಒಂದ್ ರೀತಿ ಸಾಮಾನ್ಯ ಅನ್ನೋ ರೀತಿಲಾಗಿದೆ. ಸಾಮಾನ್ಯ ಜನರು ಸಹ ಬೆಟ್ಟಿಂಗ್ ಅಲ್ಲಿ ತೊಡಸ್ಕೊಳ್ತಾರೆ. ಯಾರ ಅಭ್ಯರ್ಥಿ ಗೆಲ್ತಾರೆ, ಏನಾಗ್ತಾರೆ ಅಂತೇಳಿ. ಆ ಬೆಟ್ಟಿಂಗ್ ಯಾರು ಗೆಲ್ತಾರೆ ಅನ್ನೋದು ಒಂದ್ ಅಂಶ ಆದ್ರೆ, ಎಷ್ಟು ಅಂತರಗಳಿಂದ ಗೆಲ್ತಾರೆ ಅಂತಕ್ಕಂಥ ಬೆಟ್ಟಿಂಗ್ಗಳು ನಡೆಯುತ್ತೆ. ಯಾವ್ಯಾವ ಹೋಬಳಿನಲ್ಲಿ ಅಥವಾ ಯಾವ್ಯಾವ ಭಾಗದಲ್ಲಿ ಯಾರಿಗೆ ಹೆಚ್ಚು ಮತ ಬರ್ಬೋದು ಅಂತಕ್ಕಂಥ ಬೆಟ್ಟಿಂಗು ಸಹ ನಡೆಯುತ್ತೆ. ಹಾಗಾಗಿ ಬೆಟ್ಟಿಂಗ್ ಕೇವಲ ಒಂದೇ ಪ್ರಶ್ನೆಯಲ್ಲಿ ಇರೋದಿಲ್ಲ, ಯಾರು ಗೆಲ್ತಾರೆ ಅಂತಕ್ಕಂಥ ಒಂದೇ ಪ್ರಶ್ನೆ ಇರೋದಿಲ್ಲ. ಅಲ್ಲಿ ಬೇರೆ ಬೇರೆ ಅಂಶಗಳ ಮೇಲೂ ಸಹ ಬೆಟ್ಟಿಂಗ್ ಸಾಮಾನ್ಯ ನಡೆಯುತ್ತೆ. ಚನ್ನಪಟ್ಟಣದಲ್ಲಿ ಈಗ ಜೋರಾಗಿದೆ. ಯಾಕಂದ್ರೆ ಅಲ್ಲಿ ಒಂದ್ ರೀತಿ ಘಟಾನುಘಟಿಗಳ ಒಂದು ಪೈಪೋಟಿ ನಡೀತಾ ಇದೆ ಚನ್ನಪಟ್ಟಣದಲ್ಲಿ. ಒಂದ್ ಕಡೆ ಡಿ ಕೆ ಬ್ರದರ್ಸ್ ಆದ್ರೆ ಇನ್ನೊಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ. ಬಹಳ ಸಂಪ್ರದಾಯಬದ್ಧ ರಾಜಕೀಯ ವೈರತ್ವ, ರಾಜಕೀಯ ಸೆಣಸಾಟ ಈ ಎರಡು ಇವರಿಬ್ಬರ ನಡುವೆ ಇದೆ, ಯಾವಾಗ್ಲಿಂದಲೂ ಇದೆ, ಅದು ದಶಕಗಳಿಂದಲೂ ಇದೆ. ಹಾಗಾಗಿ ಆ ಚನ್ನಪಟ್ಟಣದ ಫಲಿತಾಂಶದ ಮೇಲೆ ಎಲ್ಲರ ಕುತೂಹಲ ಇದೆ. ಹಾಗಾಗಿ ಇಲ್ಲಿ ಬೆಟ್ಟಿಂಗ್ ಸಹ ಹೆಚ್ಚಾಗಿ ನಡೀತಿದೆ. ಹಣದ ಬೆಟ್ಟಿಂಗ್ ಇರುತ್ತೆ ಅಥವಾ ಬೇರೆ ಬೇರೆ ರೀತಿಯ ಬೆಟ್ಟಿಂಗ್ ಇರುತ್ತೆ. ಒಂದ್ ರೀತಿ ಈ ಬೆಟ್ಟಿಂಗ್ ಅನ್ನೋದು ಬೇರೆ ಎಲ್ಲಾ ಕ್ಷೇತ್ರಗಳಿಂದ ಚನ್ನಪಟ್ಟಣದಲ್ಲಿ ಜಾಸ್ತಿ ಇರೋದು ಒಂದ್ ರೀತಿ ಇತ್ತೀಚಿನ ದಿನಗಳಲ್ಲಿ ಸಹಜ ಅನ್ನೋ ತರನೇ ಆಗ್ಬಿಟ್ಟಿದೆ. ಹಾಗಾಗಿ ಚನ್ನಪಟ್ಟಣದಲ್ಲಿ ಭಾರಿ ಬೆಟ್ಟಿಂಗ್ ನಡೀತಾ ಇದೆ. ಕೆಲವರು ಹಣವನ್ನ ಇಡ್ತಾರೆ, ಮತ್ತೆ ಇನ್ನು ಬೇರೆ ವಸ್ತುಗಳನ್ನ ಪಣಕ್ಕಿಟ್ಟು ಬೆಟ್ಟಿಂಗ್ ಅನ್ನ ಆಡ್ತಾರೆ. ಅದು ಚನ್ನಪಟ್ಟಣದಲ್ಲಿ ಕೇಳಿ ಬರ್ತಾ ಇದೆ ನಂದಿನಿ.
ಹಾಗೆ ರಾಜ್ಯದ ಘಟಾನುಘಟಿ ರಾಜಕಾರಣಿಗಳ ಪುತ್ರರ ಭವಿಷ್ಯ ನಾಳೆ ನಿರ್ಧಾರವಾಗುತ್ತೆ. ಕುಮಾರಸ್ವಾಮಿ ಅವರ ಪುತ್ರ ಆಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಅವರು ಕೂಡ ಕಣದಲ್ಲಿದ್ರು. ಇವರು ಗೆಲ್ಲೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ?
ಕರ್ನಾಟಕ ರಾಜಕಾರಣದಲ್ಲಿ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳೇನಿದ್ದಾರೆ ಅವರಿಗೆ ಒಂದು ರಾಜಕೀಯ ಸ್ಥಾನವನ್ನು ಕೊಡ್ಲಿಕ್ಕೆ ಆ ಅವರ ತಂದೆಯೂ ಸಹ ಪ್ರಯತ್ನ ಮಾಡ್ತಾ ಇರ್ತಾರೆ ಮತ್ತು ಅವ್ರ ರಾಜಕೀಯ ಪಕ್ಷವೂ ಸಹ ಒಂದು ಪ್ರಯತ್ನ ಮಾಡ್ತಾ ಇರುತ್ತೆ. ಯಾಕಂದ್ರೆ ಅಂತ ಪ್ರಭಾವಳಿ ಅವರಿಗಿರುತ್ತೆ. ಹಾಗಾಗಿ ಈಗ ನಾವು ಕರ್ನಾಟಕದ ರಾಜಕಾರಣವನ್ನು ಗಮನಿಸಿದ್ರೆ ಮುಖ್ಯಮಂತ್ರಿಗಳ ಪುತ್ರರು ಎಷ್ಟೋ ಜನ ರಾಜಕಾರಣದಲ್ಲಿ ಸಕ್ರಿಯರಾಗಿ ಬಂದಿರೋದನ್ನ ನಾವು ನೋಡ್ಬೋದು. ಸಿದ್ದರಾಮಯ್ಯವರ ಪುತ್ರ ಯತೀಂದ್ರ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿದ್ದಾರೆ. ಈ ಹಿಂದೆ ಅವರು ಶಾಸಕರಾಗಿದ್ರು ವರುಣದಿಂದ, ಈಗ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಬಸವ yadiyurappa ನವರ ಪುತ್ರ ವಿಜಯೇಂದ್ರ ಶಿಕಾರಿಪುರ ಶಾಸಕರಾಗಿದ್ದಾರೆ, ಇನ್ನೊಬ್ಬ ಪುತ್ರ ಶಿಕಾ shivamogga ದ ಸಂಸದರಾಗಿದ್ದಾರೆ. ಹೀಗೆ ಬಹಳಷ್ಟು ಜನ ಮುಖ್ಯಮಂತ್ರಿಗಳ ಪುತ್ರರು ಅವರು ತಮ್ಮ ರಾಜಕೀಯ ಭವಿಷ್ಯವನ್ನ ಕಂಡುಕೊಳ್ಳೋದ್ರಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ, ಮುಖ್ಯ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ, ಅವರಿಗೆ ರಾಜಕೀಯ ಒಂದು ಸ್ಥಾನ ಸಿಕ್ಕಿದ್ದಿಲ್ಲ ಇದುವರೆಗೂ. ಅವರು ಈ ಹಿಂದೆ ಮಂಡ್ಯದಲ್ಲಿ ಸ್ಪರ್ಧೆ ಮಾಡಿದ್ರು, ಆದ್ರೆ ಸುಮಲತಾ ವಿರುದ್ಧ ಲೋಕಸಭಾ ಕ್ಷೇತ್ರದಲ್ಲಿ ಅವರು ಸೋತರು ಅಲ್ಲಿ. ನಂತರ ರಾಮನಗರದಲ್ಲಿ ಸ್ಪರ್ಧೆ ಮಾಡಿದ್ರು, ರಾಮನಗರದಲ್ಲೂ ಸಹ ಅವರಿಗೆ ಗೆಲುವಾಗಿಲ್ಲ. ಈಗ ಚನ್ನಪಟ್ಟಣದಲ್ಲಿ ಅದೃಷ್ಟ ಪರೀಕ್ಷೆಯನ್ನು ಮಾಡ್ತಿದ್ದಾರೆ. ಈ ಮೂಲಕ ಸಕ್ರಿಯ ರಾಜಕಾರಣಕ್ಕೆ, ಚುನಾವಣಾ ರಾಜಕಾರಣದಲ್ಲಿ ಗೆದ್ದು ಎಂಟರ್ ಆಗ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ಚನ್ನಪಟ್ಟಣದಲ್ಲಿ ಗೆಲ್ತಾರ, ಅದು ಒಂದು ಬಹಳ ಕುತೂಹಲದ ಪ್ರಶ್ನೆ ಆಗಿದೆ. ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿ ಇನ್ನೊಬ್ಬ ಪುತ್ರ ರಾಜಕಾರಣಕ್ಕೆ ಬಂದು ಏನ್ ನಿರಂತರ ಪ್ರಯತ್ನ ಮಾಡ್ತಾ ಇದಾರೆ ಎಚ್ ಡಿ ಕುಮಾರಸ್ವಾಮಿ ಮತ್ತು ಅವ್ರ ಕುಟುಂಬದವರು ನಿಖಿಲ್ ಕುಮಾರಸ್ವಾಮಿಯನ್ನ ರಾಜಕೀಯಕ್ಕೆ ಕರ್ಕೊಂಡು ಬರ್ಲಿಕ್ಕೆ, ಅದು ಈ ಬಾರಿ ಸಕ್ಸಸ್ ಆಗುತ್ತಾ ಅಂತಕ್ಕಂತ ಒಂದು ಕುತೂಹಲ ಇದೆ. ಚನ್ನಪಟ್ಟಣದ ಜನ ಎಚ್ ಡಿ ಕುಮಾರಸ್ವಾಮಿ ಅವರ ಬದಲು ಅವರ ಪುತ್ರನಿಗೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಮಣೆ ಹಾಕ್ತಾರ ಅಂತ ಒಂದು ಕುತೂಹಲ ಇದೆ. ಇನ್ನ ಅಚ್ಚರಿ ಪ್ರವೇಶ ಅಂತಂದ್ರೆ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರಿಗೆ ರಾಜಕಾರಣ ಈ ವಸ್ತು ಇದುವರೆಗೂ ರಾಜಕಾರಣದಲ್ಲಿ ಯಾವುದೇ, ನಿಖಿಲ್ ಕುಮಾರಸ್ವಾಮಿ ಅಂದ್ರೆ ಕಳೆದ ಒಂದು ದಶಕದಿಂದ ರಾಜಕಾರಣದಲ್ಲಿದ್ರು. ಅವರು ಲೋಕಸಭೆ ಚುನಾವಣೆ ಗೆದ್ರು, ಈ ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿದ್ರು, vidhanasabha ಚುನಾವಣೆ ಸ್ಪರ್ಧೆ ಮಾಡಿದ್ರು, ಮತ್ತೆ ಯುವ ಜನತಾದಳ ರಾಜ್ಯಾಧ್ಯಕ್ಷರಾಗಿದ್ರು, ಬೇರೆ ಬೇರೆ ತರದ ರಾಜಕೀಯ ಚಟುವಟಿಕೆಯಲ್ಲಿದ್ರು ನಿಖಿಲ್ ಕುಮಾರಸ್ವಾಮಿ. ಆದ್ರೆ ಭರತ್ ಬೊಮ್ಮಾಯಿ ಇದುವರೆಗೂ ಬಿಜೆಪಿಯಲ್ಲೇ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನವನ್ನ ತೆಗೆದುಕೊಂಡಿಲ್ಲ. ಏನು ಅವರ ತಂದೆ ಚುನಾವಣೆಗೆ ನಿಂತ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಆ ಕ್ಷೇತ್ರದಲ್ಲಿ ಒಂದ್ ಸ್ವಲ್ಪ ಓಡಾಡಿರ್ಬೋದು, ಕೆಲಸ ಮಾಡಿರ್ಬೋದು, ಆದ್ರೆ ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಂಡಿಲ್ಲ ಅವರು. ಆದ್ರೂ ಸಹ ಅಲ್ಲಿ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರಿಗೆ ಶಿಗ್ಗಾವಿ ಟಿಕೆಟ್ ಅನ್ನ ಬಿಜೆಪಿ ಕೊಟ್ಟಿದೆ. ಅಲ್ಲೂ ಸಹ ಅವರು ಬಸವರಾಜ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಅವರ ಪುತ್ರ ಭರತ್ ಬೊಮ್ಮಾಯಿ ಈ ಮೂಲಕ ಕರ್ನಾಟಕ ರಾಜಕಾರಣದಲ್ಲಿ ಪ್ರವೇಶ ಮಾಡ್ತಾರೆ. ಒಬ್ಬ ಉದ್ಯಮಿ, ಒಬ್ಬ ಓದಿರ್ತಕ್ಕಂಥ ವಿದ್ಯಾವಂತ ವ್ಯಕ್ತಿ ಈ ರಾಜಕಾರಣಕ್ಕೆ ಬರ್ತಾರೆ ಈ ಮೂಲಕ, ಅಲ್ಲಿ ಅವ್ರ ಭವಿಷ್ಯ ಏನಾಗುತ್ತೆ ಶಿಗ್ಗಾವಿಲಿ ಅನ್ನೋದು ಸಹ ಬಹಳ ಕುತೂಹಲ ಕೇಳಿರ್ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿದೆ. ಹಾಗಾಗಿ ಕರ್ನಾಟಕದಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಅವರು ಸಕ್ರಿಯ ರಾಜಕಾರಣದಲ್ಲಿ ಈಗ ಬಂದಂಗಾಗತ್ತೆ. yadiyurappa ನವರ ಪುತ್ರ ಎಚ್ ಡಿ ಕುಮಾರ್ ಅವರೆಲ್ಲರೂ ಗೆದ್ರು ಅಂತಂದ್ರೆ yadiyurappa ನವರ ಪುತ್ರ, ಸಿದ್ದರಾಮಯ್ಯವರ ಪುತ್ರ, ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ, ಬಸವರಾಜ ಬೊಮ್ಮಾಯಿ ಅವರ ಪುತ್ರ, ಇನ್ನ ಇನ್ನು ಬೇರೆ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು ಏನಿದ್ದಾರೆ ಅವ್ರು ಏನ್ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ. ಸದಾನಂದ ಗೌಡರು ಇದ್ದಾರೆ, ಜಗದೀಶ್ ಶೆಟ್ಟರ್ ಇದ್ದಾರೆ. ಆದ್ರೆ ಈಗ ಈ ನಾಲ್ಕು ಜನ ಮಾಜಿ ಮುಖ್ಯಮಂತ್ರಿಗಳ ಪುತ್ರರು ರಾಜಕಾರಣಕ್ಕೆ ಬಂದಂಗಾಗುತ್ತೆ ಇವರಿಬ್ರು ಗೆದ್ರೆ. ಚನ್ನಪಟ್ಟಣದಲ್ಲಿ ನಿಖಿಲ್ ಗೆದ್ರೆ, ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿ ಗೆದ್ರೆ, ಆ ಕರ್ನಾಟಕ ರಾಜಕಾರಣದಲ್ಲಿ ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳಿಗೂ ಸಹ ಒಂದು ಜಾಗ ಸಿಕ್ಕಂತಾಗತ್ತೆ. ಅದಾಗುತ್ತಾ ಅನ್ನೋ ಕುತೂಹಲ ನಾಳೆಗೆ ಬಗೆಹರಿಯುತ್ತೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.